Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ವಿಮೋಚನಾ ಕಾಂಡ ಹದಿನೆಂಟನೇ ಅಧ್ಯಾಯ ಒಂದರಿಂದ. ವಿಮೋಚನಾ ಕಾಂಡ ಹದಿನೆಂಟನೇ ಅಧ್ಯಾಯ ಒಂದರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದರಿಂದ ವಿಮೋಚನಾ ಕಾಂಡ ಹದಿನೆಂಟು ಒಂದರಿಂದ ಹನ್ನೆರಡರವರೆಗೆ ನೋಡುವಾಗ, ಮೋಶೆಯು ಹೆಂಡತಿ ಮತ್ತು ಮಕ್ಕಳು ಮಾವನ ಮನೆಗೆ ಬಂದರು, ಇತ್ರೋಣನ ಮನೆಗೆ. ಅಂದ್ರೆ ಮೋಶೆಯ ಹೆಂಡತಿಯ ತಂದೆ ಇತ್ರೋಣ. ಅಲ್ಲಿ ಮೋಶೆಯ ಮಕ್ಕಳು ಮತ್ತು ಅವನ ಹೆಂಡತಿ ಏನ್ ಮಾಡಿದ್ರು, ಇತ್ರೋಣನ ಮನೆಗೆ ಬಂದರು. ಅಂದ್ರೆ ಮೋಶೆಯ ಮಾವನ ಮನೆಗೆ. ಅದರಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ವಚನಗಳನ್ನ ಓದಿಕೊಳ್ಳೋಣ. ಆತನು ತನ್ನ ಜನರನ್ನು ತನ್ನ ಕೈಯಿಂದ ಬಿಡಿಸಿ ಈ ಆ ಐಗುಪ್ತರು ಯಾವ ವಿಷಯದಲ್ಲಿ ಗರ್ವಪಡುತ್ತಿದ್ದರೋ ಆ ವಿಷಯದಲ್ಲಿ ಅವರನ್ನು ತಗ್ಗಿಸಿದ್ದರಿಂದ ಯೆಹೋವನೇ ಎಲ್ಲ ದೇವರಿಗಿಂತಲೂ ದೊಡ್ಡವನೆಂದು ಈಗ ತಿಳಿದುಕೊಂಡಿದ್ದೇನೆ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಐಗುಪ್ತರು ಯಾವ ವಿಷಯದಲ್ಲಿ ಗರ್ವವನ್ನು ಪಟ್ಟುಕೊಂಡು ಯಾವ ರೀತಿ ಇಸ್ರಾಯೇಲರಿಗೆ ತೊಂದರೆ ಕೊಡ್ತಾ ಇದ್ದಾರೋ ಅಂಥವರನ್ನು ದೇವರು ತಗ್ಗಿಸಿದ್ದೇನೆಂದು ತಿಳಿದುಕೊಂಡಿದ್ದೇನೆ ಅಂತೇಳಿ ಯೆಹೋವನ ಮಾ ಸಾರಿ ಮೋಶೆಯ ಮಾವನು ಇತ್ರೋಣನು ಮೋಶೆಗೆ ಹೇಳಿದ. ಗರ್ವ ಪಡವರನ್ನ ದೇವರು ತಗ್ಗಿಸಿದ್ದಾನೆ ಯೆಹೋವನು ಅಂತ. ಹಾಗಿದರೆ ಅರ್ಥ ಏನಪ್ಪ ಅಂದ್ರೆ, ಗರ್ವ ಅಹಂಕಾರದಲ್ಲಿ ದೇವರು ದರ್ಶನ ಕೊಟ್ಟ ಮೇಲೆ ದೇವರ ಮಾತನ್ನು ಯಾರು ಕೇಳುವುದಿಲ್ವಾ? ಗರ್ವ ಅಹಂಕಾರದಲ್ಲಿ ನಾನಾ ಥರದಲ್ಲಿ ನಾನು ನನ್ನದು ನನ್ನದು ಅಂತೇಳಿ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಅಥವಾ ಅವರನ್ನೇ ಅವರು ಹೆಚ್ಚಿಸ್ಕೊಳ್ತಾರೋ, ಆಸ್ತಿ ವಿಚಾರದಲ್ಲಿ ಪ್ರತಿಯೊಂದು ಮನೆ ಮಠ ಪ್ರತಿಯೊಂದು ವಿಚಾರದಲ್ಲಿ ಅಂಥವ್ರನ್ನ ಏನ್ ಮಾಡ್ತಾನೆ ದೇವರು, ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆ ಕೊಟ್ಟು ತಗ್ಗಿಸ್ತಾನೆ. ಗರ್ವ ಅಹಂಕಾರ ಇರಬಾರದು. ಇದು ಅನೇಕರಿಗೆ ಇವತ್ತು ನಮಗೂ ಕೂಡ ಗೊತ್ತಾಗುವಂತ ವಿಷಯವಾಗಿದೆ. ಇವತ್ತು ಕೂಡ ಅದು ನಡೀತಾ ಇದೆ. ಹನ್ನೆರಡನೇ ವಚನ, ಅದಲ್ಲದೆ ಮೋಶೆಯ ಮಾವನಾದ ಇತ್ರೋವನು ದೇವರಿಗೆ ಸರಂಗ ಸರ್ವಾಂಗ ಯಜ್ಞಗಳನ್ನು ಸಮರ್ಪಿಸಲಾಗಿ ಆರೋನನು ಇಸ್ರಾಯೇಲರ ಹಿರಿಯರೆಲ್ಲರೂ ಅವನ ಸಂಗಡ ದೇವರ ಸನ್ನಿಧಿಯಲ್ಲಿ ಸಹಭೋಜನವನ್ನು ಮಾಡುವುದಕ್ಕೆ ಬಂದರು. ನೋಡಿ, ಅವರೆಲ್ಲರೂ ಸೇರಿ ಏನ್ ಮಾಡಿದ್ರು, ಮೋಶೆ, ಆರೋನ, ಅವರ ಹೆಂಡತಿ, ಮಕ್ಕಳು ಮತ್ತೆ ಇತರರು ಸೇರಿ ಆ ಊಟ ಮಾಡುವುದಕ್ಕೆ ಸಂತೋಷದಿಂದ ಎಲ್ಲರೂ ದೇವರ ಒಂದು ಹೆಸರಿನಲ್ಲಿ ಸಭೆ ಸೇರಿ ಊಟ ಮಾಡುವುದಕ್ಕೆ ಬಂದರು. ಹಾಗೆ ಇವತ್ತು ದೇವರಿಂದ ಆಯ್ಕೆಗೊಂಡವರು ದೇವರು ಮಾಡಿದಂತಹ ಕಾರ್ಯಗಳನ್ನ ನೆನೆಸಿಕೊಂಡು ದೇವರಿಗೆ ಒಂದು ಈಗ ಸ್ತುತಿ ಸ್ತೋತ್ರ ಎಂಬ ಯಜ್ಞವನ್ನ ಅರ್ಪಿಸುವಂತದ್ದು. ಮೊದಲಾದರೆ ಪ್ರಾಣಿಗಳ ಯಜ್ಞವನ್ನು ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಯಜ್ಞ ಇಲ್ಲ. ದೇವರು ಮಾಡಿದ ಉಪಕಾರಗಳನ್ನ ನೆನೆಸಿಕೊಂಡು ದೇವರಿಗೊಂದು ಹೃದಯಪೂರ್ವಕವಾಗಿ ನಾವು ಒಂದು ನಮಸ್ಕಾರಗಳನ್ನ ಮಾಡುವಂಥದ್ದೇ, ದೇವರನ್ನ ಕೊಂಡಾಡುವುದೇ ಯಜ್ಞವಾಗಿದೆ. ಇದಕ್ಕೆ ಇದು ನಮ್ಮ ಸಂಸ್ಕೃತದಲ್ಲಿ ಓಂ ವೃಕ್ಷಶೂಲಾಯ ಅರುತ್ಥಾಯ ನಮಃ ಅಂದರೆ, ಓ ದೇವರೇ, ನಮಗಾಗಿ ನಿನ್ನನ್ನು ನೀನೇ ಮರದ ಕಂಬಕ್ಕೆ ಸಮರ್ಪಿಸಿದಾತನೇ ನಿನಗೆ ಸ್ತೋತ್ರ. ಯಾವಾಗ ರಕ್ತವನ್ನು ಸುರಿಸಿದರೋ ದೇವರು ಮನುಷ್ಯನ ಅವತಾರ ರೀತಿ ಬಂದು ಅಲ್ಲಿಗೆ ಯಜ್ಞ ನಿಂತು ಹೋಯಿತು. ಈಗ ಯಜ್ಞ ಇಲ್ಲ. ಈಗ ನಾವು ಸ್ತೋತ್ರ, ದೇವರ ಉಪಕಾರ, ದೇವರಿಗೊಂದು ಉಪಕಾರ ಸ್ಮರಣೆಗಳನ್ನು ಮಾಡುವುದೇ ಯಜ್ಞವಾಗಿದೆ. ಹಾಗೆ ದೇವರಿಂದ ಆದುಕೊಂಡವರಂತ ನಾವು ಆ, ಕುಟುಂಬ ಸಂಸಾರ ಇತರರೆಲ್ಲ ಸೇರಿ ಸ್ತೋತ್ರ ಮಾಡಿ ದೇವರ ಹೆಸರಿನಲ್ಲಿ ಸಂತೋಷದಿಂದ ಊಟ ಮಾಡುವವರಾಗಿರಬೇಕು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಮುಂದೆ ಹದಿಮೂರರಿಂದ ಇಪ್ಪತ್ತ ಮೂರು, ವಿಮೋಚನಕಾಂಡ ಹದಿನೆಂಟು ಹದಿಮೂರರಿಂದ ಇಪ್ಪತ್ತ ಮೂರರವರೆಗೆ ಓದುವಾಗ, ಇಸ್ರೇಲರ ವ್ಯಾಜ್ಯಗಳನ್ನ ತೀರಿಸಲು ಮೋಶೆಗೆ ಮೋಶೆಗೆ ಮಾವ ಇತ್ರೋಣನಿಂದ ಸಲಹೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿ ಏನ್ ಮಾಡ್ತಾನೆ, ಇಸ್ರೇಲರ ವ್ಯಾಜ್ಯಗಳನ್ನ ಅಂದ್ರೆ ಬಹಳ ಜನ ಇದ್ರು ಹಿಂದೆ, ನಾವೇ ನೋಡ್ಕೊಂಡಿದ್ದೇವೆ. ಇಪ್ಪತ್ತು ವರ್ಷದ ಮೇಲ್ಪಟ್ಟವರೇ ಆರು ಲಕ್ಷ ಜನರನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡ್ಕೊಂಡು ಬಂದ್ರು. ಆಮೇಲೆ ಪ್ರತಿ ವರ್ಷ ಇಪ್ಪತ್ತು ವರ್ಷ ದಾಟಿದವರೇ ಬಹಳ ಜನ ಆಗ್ತಾರೆ. ಅದೆಷ್ಟೋ ಜನ ಇವರು ಪ್ರತಿಯೊಬ್ಬರ ಅವರವರ ಜಗಳಗಳನ್ನ ವ್ಯಾಜ್ಯಗಳನ್ನ ಮೋಶೆ ಬಳಿಗೆ ತರ್ತಾ ಇದ್ದಾರೆ. ಆಗ ಅಷ್ಟೊಂದು ಜನರ ವ್ಯಾಜ್ಯವನ್ನು ತೀರಿಸಲಿಕ್ಕೆ ಏನಾಗ್ತದೆ, ಅಲ್ಲಿ ಮೋಶೆಗೆ ಅಲ್ಲಿ ತೊಂದರೆ ಆಗ್ತದೆ. ಅದಕ್ಕೆ ಮೋಶೆಗೆ ಒಂದು ಸಲಹೆಯನ್ನ ಮೋಶೆ ಮಾವ ಇತ್ರೋಣನು ಕೊಡ್ತಾ ಇದ್ದಾನೆ. ಇದನ್ನ ಹದಿನೇಳರಿಂದ ಇಪ್ಪತ್ತ ಮೂರರವರೆಗೆ ಓದಿಕೊಳ್ಳೋಣ. ಅದನ್ನು ಕೇಳಿ ಮೋಶೆ ಮಾವನವನಿಗೆ, ನೀನು ಮಾಡುವ ಕಾರ್ಯಕ್ರಮ ಒಳ್ಳೆಯದಲ್ಲ, ಈ ಕೆಲಸ ಬಹು ಕಷ್ಟವಾದದ್ದು, ನೀನೊಬ್ಬನೇ ಅದನ್ನು ನಡೆಸಲಾರಿ, ನೀನು ನಿನ್ನ ಸಂಗಡ ಇರುವ ಜನರು ನಿಶ್ಚಯವಾಗಿ ಬಳಲಿ ಹೋಗುವಿರಿ ಅಂತ. ಇಷ್ಟೆಲ್ಲ ಜನರ ವ್ಯವಹಾರವನ್ನ ಒಬ್ಬನೇ ಮಾಡಕ್ಕಾಗೋದಿಲ್ಲ, ಇದು ನಾನು ಒಬ್ಬನೇ ಮಾಡ್ತೇನೆ ಅಂತ ಯೋಚನೆ ಮಾಡಿದರೆ ಇದು ನಿನ್ನ ಯೋಜನೆ ಒಳ್ಳೇದಲ್ಲ, ಬಹಳ ಕಷ್ಟ, ಜನಗಳಿಗೂ ತೊಂದರೆ, ನಿನಗೂ ತೊಂದರೆ ಆಗ್ತದೆ ಅಂತ ಹೇಳ್ತಾನೆ. ಯಾರು? ಮೋಶೆ ಮಾವ ಮೋಶೆಗೆ. ಸರಿ, ಹತ್ತೊಂಬತ್ತನೇ ವಚನ. ನನ್ನ ಮಾತನ್ನು ಕೇಳು, ನಾನು ನಿನಗೊಂದು ಆಲೋಚನೆಯನ್ನು ಹೇಳುತ್ತೇನೆ ಮತ್ತು ದೇವರು ನಿನ್ನ ಸಂಗಡ ಇರಲಿ. ನೀನು ಜನರಿಗೂ ದೇವರಿಗೂ ಮಧ್ಯಸ್ಥನಾಗಿದ್ದು ಜನರ ವ್ಯಾಜ್ಯಗಳನ್ನು ದೇವರ ಹತ್ತಿರಕ್ಕೆ ತರಬೇಕು ಅಂತ ಹೇಳಿ. ನೋಡಿ ನೋಡಿ, ಇದು ಬಹಳ ಮುಖ್ಯವಾದ ವಿಷಯಗಳು. ಸಲಹೆ ಕೊಡ್ತಾ ಇದ್ದಾನೆ ಮೋಶೆ ಮಾವ ಇತ್ರ ಮೋಶೆಗೆ ಅಂದ್ರೆ ಅಳಿಯನಿಗೆ, ನೀನು ದೇವರು ನಿನ್ನೊಂದಿಗಿರಲಿ, ನೀನು ಅವರ ವ್ಯಾಜ್ಯಗಳನ್ನ ದೇವರ ಸನ್ನಿಧಿಗೆ ತಂದು ನ್ಯಾಯವಾಗಿ ಅಂದರೆ ದೇವರ ವಾಕ್ಯಕ್ಕನುಸಾರವಾಗಿ ನೀನು ತೀರ್ಪು ಕೊಡಬೇಕು, ತಪ್ಪಬಾರದು ಅಂತೇಳಿ ಅಳಿಯನಿಗೆ ಮಾವ ಅಂದ್ರೆ ಮೋಶೆಗೆ ಇತ್ರೋಣನು ಸಲಹೆ ಕೊಡ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಾವು ಕೂಡ ಒಬ್ಬರ ತೀರ್ಪನ್ನ ಮಾಡುವಾಗ ದೇವರನ್ನ ಅರಿಯದವರಿಗೆ ಯಾರೂ ಗೊತ್ತಿಲ್ಲ. ಇವತ್ತು ನ್ಯಾಯಾಲಯದಲ್ಲೆಲ್ಲ ನಡೆಯುವುದು ನಡೆಯುವುದು ಕೂಡ ಬಹಳ ಒಂದೊಂದು ಸತ್ಯವಾಗ್ತದೆ, ಒಂದೊಂದು ಅನ್ಯಾಯ, ಒಂದೊಂದು ಲಂಚದ ಮುಖಾಂತರ ತೀರ್ಪಾಗ್ತದೆ. ಆದರೆ ದೇವರ ನ್ಯಾಯಾಲಯದ ಮುಂದೆ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪ್ರತಿಯೊಬ್ಬನು ಇವತ್ತು ಎಷ್ಟೇ ದೊಡ್ಡ ಅಧಿಕಾರಿ ಆಗಲಿ, ಸಾದ ಬಹಳ ಕೇ ಸಣ್ಣತನದ ಅಧಿಕಾರದಿಂದ ದೊಡ್ಡ ಮಟ್ಟದ ಅಧಿಕಾರದವರೆಗೂ ಕೂಡ ದೇವರು ನ್ಯಾಯ ತೀರಿಸುವವನಾಗಿದ್ದಾನೆ. ಆದ್ದರಿಂದ ನಾವು ಒಬ್ಬರಿಗೆ ನ್ಯಾಯ ತೀರಿಸುವಾಗ ಬಹಳ ಎಚ್ಚರವಾಗಿ ನ್ಯಾಯಯುತವಾಗಿ ಅವರು ಯಾರೇ ಇರಲಿ, ತಂದೆಯಲ್ಲಿ, ತಾಯಿಯಲ್ಲಿ, ಗಂಡ, ಹೆಂಡತಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಇತರರು ಯಾರೇ ಆಗಲಿ, ಯಾವುದೇ ಜನಾಂಗವಾಗಲಿ, ನ್ಯಾಯ ರೀತಿಯಾಗಿ ನ್ಯಾಯ ತೀರಿಸಬೇಕು ದೇವರ ಸನ್ನಿಧಿಯಲ್ಲಿ ಅಂತ ಇದರ ಅರ್ಥ. ಇಪ್ಪತ್ತನೇ ವಚನ. ಮತ್ತು ನೀನು ದೇವರ ಆಜ್ಞಾವಿಧಿಗಳನ್ನು ಬೋಧಿಸಿ ಅವರು ನಡೆಯಬೇಕಾದ ಮಾರ್ಗವನ್ನು, ಮಾಡಬೇಕಾದ ಕಾರ್ಯವನ್ನು ಅವರಿಗೆ ತಿಳಿಯಪಡಿಸಬೇಕು. ನೋಡಿ, ನೀವು ಹೀಗೆ ತಪ್ಪಿ ಹೋಗಿದ್ದೀರಿ, ಈ ರೀತಿ ನೀವು ಈ ರೀತಿ ನಡ್ಕೊಳ್ಬೇಕು, ಈ ರೀತಿ ಸರಿಪಡಿಸಿಕೊಳ್ಬೇಕು, ಇದು ಸರಿ, ಇದು ತಪ್ಪು ಅಂತೇಳಿ ನ್ಯಾಯವಾಗಿ ಮಾತಾಡಬೇಕು ಅಂತ ಇದರ ಅರ್ಥ. ಸುಳ್ಳು ಸುಳ್ಳು ಮಾತಾಡಿದ್ರು, ಜನಗಳ ಮುಖ ನೋಡಿದ್ರು, ಒಬ್ಬೊಬ್ರು ಲಂಚಕ್ಕಾಗಿ ಮಾತನಾಡ್ತಾರೆ, ಒಬ್ಬೊಬ್ರು ಸಂಬಂಧದ ಮೇಲೆ, ಒಬ್ಬೊಬ್ರು ಜಾತಿ ಮೇಲೆ ಹೋಗ್ತಾರೆ. ಇದೆಲ್ಲ ಮಾತಾಡಿದವರಿಗೆ ಖಂಡಿತವಾಗಿ ದೇವರಿಗೆ ಬೇಸರ. ದೇವರ ಸನ್ನಿಧಿಯಲ್ಲಿ ಆ ರೀತಿ ಮಾತಾಡಬಾರದು. ಪ್ರತಿಯೊಂದು ಮಾತನ್ನು ಕೂಡ ದೇವರು ಪರಲೋಕದಿಂದ ಆಲಿಸುವವರಾಗಿದ್ದಾರೆ. ಪವಿತ್ರಾತ್ಮರು ಅಂದರೆ ಪರಮಾತ್ಮನು ಇಲ್ಲಿಂದ ತಂದೆಯಾದ ದೇವರಿಗೆ ಅಂದರೆ ಸಾಕ್ಷಾತ್ ಪರಬ್ರಹ್ಮನಿಗೆ ವರದಿ ಕೊಡುವವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ನ್ಯಾಯ ತೀರಿಸೋದು ಬಹಳ ಎಚ್ಚರ. ಸುಳ್ಳು, ದಗ, ಮೋಸ, ಮುಖ, ಲಂಚ ತಕೊಂಡು ದುಡ್ಡಿಗೆ ಸರಿಯಾಗಿ ನ್ಯಾಯ ತೀರಿಸಿದರೆ ಅವರಿಗೂ ತಕ್ಕಾದ ಶಿಕ್ಷೆ ಬರುತ್ತದೆ. ಈಗಾಗಲೇ ಕೂಡ ಅದು ನಡೆಯುತ್ತಲೇ ಇದೆ. ಇದು ಸರ್ವ ಸೃಷ್ಟಿಕರ್ತರಾದಂತಹ ದೇವರ ಮಾತಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತೊಂದನೇ ವಚನ. ಆದರೆ ನೀನು ಸಮಸ್ತ ಜನರೊಳಗೆ ಸಮಸ್ತರು, ದೇವಭಕ್ತರು, ನಂಬಿಕಸ್ಥರು, ಲಂಚ ಮುಟ್ಟದವರು ಆಗಿರುವ ಪುರುಷರನ್ನು ಆರಿಸಿಕೊಂಡು ಅವರನ್ನು ಸಾವಿರ ಮಂದಿಯ ಮೇಲೆಯೂ ನೂರು ಮಂದಿಯ ಮೇಲೆಯೂ ಐವತ್ತು ಮಂದಿಯ ಮೇಲೆಯೂ ಹತ್ತು ಮಂದಿಯ ಹತ್ತು ಮಂದಿಯ ಮೇಲೆಯೂ ಅಧಿಕಾರಿಗಳನ್ನಾಗಿ ನೇಮಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ನ್ಯಾಯ ತೀರಿಸೋರು ಏನ್ ಮಾಡ್ಬೇಕಂತೆ? ದೇವಭಕ್ತರು, ದೇವರ ಮೇಲೆ ಭರವಸೆ ಇಟ್ಟವರು, ಅದಲ್ಲದೆ ನಂಬಿಕಸ್ಥರು, ದೇವ ಮನುಷ್ಯರು ಕೂಡ ನಂಬಿಕಸ್ಥರಾಗಿರ್ಬೇಕು, ಒಂದು ಚೂರು ಲಂಚ ಮುಟ್ಟದವರು, ಇಂಥವರನ್ನು ಮಾತ್ರ ಆರಿಸಿಕೊಳ್ಳಬೇಕು ಅಂತ. ಯಾಕೆ ಲಂಚ ತೆಗೆಯೋರಾದ್ರೆ ಲಂಚಕ್ಕೋಸ್ಕರ ಅವರು ಇವತ್ತು ಅಧಿಕಾರವನ್ನು ನ್ಯಾಯವನ್ನು ತೀರಿಸೋರಾಗಿದ್ದಾರೆ. ಇವತ್ತು ನೋಡಿ, ನಮ್ಮ ಭೂಲೋಕದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲಿ ಲಂಚ ಇದ್ರೆ ಯಾರು ಲಂಚ ಕೊಟ್ಟರೋ, ಯಾರು ಐಶ್ವರ್ಯವಂತರಿದ್ದಾರೋ ಅವರ ಕಡೆಗೆ ನ್ಯಾಯ ಹೋಗುತ್ತದೆ. ಅದಕ್ಕೆ ಬೇಕಾದ ನ್ಯಾಯವನ್ನು ಇಟ್ಟುಕೊಂಡಿದ್ದಾರೆ. ಇದು ಅದೇ ಅದಕ್ಕೆ ಬೇಕಾದ ಕಾನೂನನ್ನು ರಚಿಸಿಕೊಳ್ತಾರೆ ಇವತ್ತು ರಾಜಕಾರಣಿಗಳು, ಅಧಿಕಾರಿಗಳು ಬಹಳ ಮಂದಿ. ಇವತ್ತು ನ್ಯಾಯಾಲಯದಲ್ಲಿ, ಕೋರ್ಟಲ್ಲಿ ಜಡ್ಜಿಗಳು ಕೂಡ ಇದೇ ರೀತಿ ಆಗಿ ಹೋಗಿದೆ. ಯಾವ ಕೋರ್ಟ್ಗಳಲ್ಲಿ ಆದರೂ ಕೂಡ ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಆ ರೀತಿ ನ್ಯಾಯಕ್ಕೆ ಖಂಡಿತವಾಗಿ ದೇವರು ಕಡೆಗೆ ಶಿಕ್ಷೆ ಕೊಡವನಾಗಿದ್ದಾನೆ. ಇದು ಬೇರೆ ಕಡೆ ಕೂಡ ಇದರ ವಚನಗಳು ಇವೆ. ಹಾಗೆ ನೋಡಿ, ಇದನ್ನು ಏನ್ ಮಾಡ್ತಾರೆ ಅಲ್ಲಿ, ಸಾವಿರ ಮಂದಿಯ ಮೇಲೆಯೂ ನೂರು ಮಂದಿಯ ಮೇಲೆಯೂ ಐವತ್ತು ಮಂದಿಯ ಮೇಲೆಯೂ ಹತ್ತು ಮಂದಿಯ ಮೇಲೆ ಒಂದೊಂದು ಅಧಿಕಾರಿಗಳನ್ನ ನೇಮಿಸು ಅಂತ. ಇದು ಇವತ್ತು ನೋಡುವಾಗ ಪಂಚಾಯಿತಿ ಮಟ್ಟದಿಂದ ಸುಪ್ರೀಂ ಕೋರ್ಟ್ ವರೆಗೆ ಈ ನ್ಯಾ ನ್ಯಾಯಾಲಯ ಆಗಲೇ ಮೋಶೆಯ ಅಂದ ದೇವರು ಸ ಭೂಮಿ ಆಕಾಶವನ್ನು ಸರ್ವವನ್ನು ಉಂಟು ಮಾಡಿ ಜನರನ್ನು ಉಂಟು ಮಾಡಿ ಯಾವಾಗ ಜನಸಂಖ್ಯೆ ತುಂಬುತ್ತಾ ಬಂತೋ ಆವಾಗ ಈ ಮೋಶೆ ಅಂದ್ರೆ ಅರ್ಥ ಏನು? ನೀರಿನಿಂದ ಎತ್ತಲ್ಪಟ್ಟವನು ಅಂತ. ಮೋಶೆ ಅಂದ್ರೆ ಇಬ್ರು ಭಾಷೆಯಲ್ಲಿ ಹೇಳುವಂಥದ್ದು, ಕನ್ನಡದಲ್ಲಿ ನೀರಿನಿಂದ ಎತ್ತಲ್ಪಟ್ಟವನು ಅಂತ. ಅವನ ಹೆಂಡತಿಯ ಅಪ್ಪನ ಮೂಲಕ ದೇವರು ಮೋಶೆಗೆ ಸಲಹೆ ಕೊಡ್ತಾ ಇದ್ದಾರೆ. ನೋಡಿ, ಹತ್ತು ಮಂದಿ ಮೇಲೆ, ನೂರು ಮಂದಿ ಮೇಲೆ, ಸಾ ಐನೂರು ಮಂದಿ ಮೇಲೆ, ಸಾವಿರ ಮಂದಿ ಮೇಲೆ, ಇದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಸುಪ್ರೀಂ ಕೋರ್ಟ್ ವರೆಗೂ ಇದು ಈ ರೀತಿ ದೇವರಿಂದಲೇ ಸ್ಥಾಪಿತವಾಯಿತು ಅಂತ ಅದುವೇ ಇದರ ಅರ್ಥವಾಗಿದೆ. ಹಾಗೆ ಇವತ್ತು ನ್ಯಾಯ ತೀರಿಸೋರು ಕೂಡ ಲಂಚಕ್ಕಾಗಿ ಮುಖ ನೋಡದೆ, ಜಾತಿ ಮತ ಭೇದ ಬಂಧು ಬಳಗ ನೋಡದೆ ಎಲ್ಲರಿಗೂ ನ್ಯಾಯವಾಗಿ ತೀರಿಸೋರಾಗಬೇಕು. ಅನೇಕ ಲಂಚದಿಂದ ಇವತ್ತು ಎಷ್ಟೋ ಬಡ ಬಗ್ಗರು ರೈತರು ಎಲ್ಲ ಕೊರಗಿ ಹೋಗ್ತಾ ಇದ್ದಾರೆ. ಅವರಿಗೂ ಕೂಡ ಸರಿಯಾದ ಶಿಕ್ಷೆ ಒಂದಲ್ಲ ಒಂದು ರೀತಿಯಲ್ಲಿ ಬರುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನ್ಯಾಯ ತೀರಿಸುವವರು ಬಹಳ ಎಚ್ಚರವಾಗಿ ಪ್ರಾಮಾಣಿಕರಾಗಿ ಇರಬೇಕು ಅಂತ ಇದರ ಅರ್ಥ. ಇಪ್ಪತ್ತೆರಡನೇ ವಚನ, ಅವರೇ ಯಾವಾಗಲೂ ಜನರಿಗೆ ನ್ಯಾಯವನ್ನು ತೀರಿಸಲಿ, ಅವರು ದೊಡ್ಡ ವ್ಯಾಜ್ಯಗಳನ್ನು ನಿನ್ನ ಮುಂದೆ ತರಲಿ, ಸಣ್ಣ ವ್ಯಾಜ್ಯಗಳನ್ನು ತಾವೇ ತೀರಿಸಲಿ, ಅವರು ನಿನ್ನೊಂದಿಗೆ ಈ ಭಾರವನ್ನು ಹೊರುವುದರಿಂದ ನಿನಗೆ ಸುಲಭವಾಗಿರುವುದು. ನೋಡಿ, ಈ ಹತ್ತು ಮಂದಿ, ನೂರು ಮಂದಿ, ಐನೂರು ಮಂದಿ ವ್ಯಾಜ್ಯಗಳನ್ನು ಅವರವರಲ್ಲಿ ತೀರಿಸಲಿ. ಒಂದು ವೇಳೆ ಅವರಿಗೂ ಅದು ಆಗದಿದ್ರೆ ದೊಡ್ಡ ವ್ಯಾಜ್ಯ ನಿನ್ನ ಬಳಿಗೆ ಬರಲಿ, ನೀನು ನ್ಯಾಯವಾಗಿ ತೀರಿಸು. ಅದುವೇ ಇವತ್ತು ಸುಪ್ರೀಂ ಕೋರ್ಟ್ ಆಗಿದೆ. ಗ್ರಾಮ ಪಂಚಾಯತಿಯಿಂದ ಸುಪ್ರೀಂ ಕೋರ್ಟ್ ವರೆಗೆ ದೇವರಿಂದ ನೇಮಕವಾದಂತ ನ್ಯಾಯ ತೀರ್ಪಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಇಪ್ಪತ್ತ ಮೂರು, ದೇವರು ಹೀಗೆ ಮಾಡುವುದಕ್ಕೆ ನಿನಗೆ ಅಪ್ಪಣೆ ಕೊಡುವುದಾದರೆ ನೀನು ಈ ಕೆಲಸದ ಭಾರವನ್ನು ನಿರ್ವಹಿಸಲಾಗುವುದು. ಇದು ಮಾತ್ರವಲ್ಲದೆ ಈ ಜನರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಸಂತೋಷವಾಗಿ ಹೋಗುವರು ಎಂದು ಹೇಳಿದನು. ಯಾರೋ? ಮೋಶೆ ಮಾವ ಇತ್ರ ಮೋಶೆಗೆ. ಈ ರೀತಿ ನೀನು ಮಾಡಿದ್ರೆ ಇದು ದೇವರ ಕೆಲಸವಾಗಿದೆ, ದೇವರು ನಿನ್ನ ಮೇಲೆ ಸಂತೋಷಗೊಳ್ತಾರೆ. ನೋಡಿ, ನ್ಯಾಯವಾಗಿ ಮುಖ ದಾಕ್ಷಿಣ್ಯ ಜಾತಿ ಮತ ಭೇದ ನೋಡದೆ ಲಂಚ ತೆಗೆದುಕೊಳ್ಳದೆ ಸರಿಯಾದ ನ್ಯಾಯ ತೀರಿಸಿದ್ರೆ ಅಂಥವರ ಮೇಲೆ ದೇವರಿಗೆ ಬಹಳ ಸಂತೋಷ. ಇಲ್ಲ ಇದ್ರೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡವರಿಗೆ ಬಹಳ ಕಷ್ಟ, ಸಂಕಟ, ದುಃಖಗಳು. ಇವತ್ತು ನಾವು ಈ ಹಿಂದೆ ಕೂಡ ಕೇಳಿದ್ದೇವೆ, ಸುಪ್ರೀಂ ಕೋರ್ಟ್ ಒಂದು ಜಡ್ಜಿಯ ಮನೆಯಲ್ಲಿ ಓ ಎಷ್ಟು ಲಂಚ ಸಿಕ್ಕಿತು, ಎಷ್ಟು ಹಣದ ರಾಶಿ. ಇವತ್ತು ಬಹಳ ಜನ ಜಡ್ಜಿಗಳಾದವರು, ನ್ಯಾಯಾಧೀಶರ ಆದವರು ಇವತ್ತು ಬಹಳ ಆಸ್ತಿ ಪಾಸ್ತಿಗಳನ್ನ ಮಾಡಿಕೊಂಡಿದ್ದಾರೆ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆ. ಅದು ವಿಮೋಚನಕಾಂಡ ಇಪ್ಪತ್ತು ಐದು ಮೂವತ್ನಾಲ್ಕು ಏಳರಲ್ಲಿ ಹೆತ್ತ ತಂದೆ ದೋಷೆಯ ದೋಷ ಫಲವನ್ನ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ, ಒಂದು ವೇಳೆ ಸ್ತ್ರೀಯರು ಅಂತ ನ್ಯಾಯಾಧೀಶರಾಗಿದ್ದರೆ ಇದು ಆ ಹೆತ್ತ ತಾಯಿಯ ಪಾಪ ತಾಯಿಯ ಪಾಪ ಅಳಿದು ಹೋಗದಿರಲಿ ಅಂತ ಕೂಡ ಬರೆಯಲ್ಪಟ್ಟಿದೆ. ಆದ್ರಿಂದ ಅದು ಒಂದು ಪಾಪ ಏನಾಗಿದೆ ಇವತ್ತು ಮನುಷ್ಯ ಮಕ್ಕಳ ಮೇಲೆ ಕೂಡ ಬರುತ್ತದೆ ಅಂತ ಇದರ ಅರ್ಥ. ಬಂದು ಹೋಗಿದೆ, ಬರುತ್ತಲೇ ಇದೆ. ಯಾಕೆಂದ್ರೆ ಈ ಲಂಚದಿಂದಾಗಿ, ಮುಖದಾಕ್ಷಿಣ್ಯದಿಂದಾಗಿ ನ್ಯಾಯನ ಅನ್ಯಾಯ ಮಾಡ್ತಾರೆ, ಅನ್ಯಾಯವನ್ನು ನ್ಯಾಯ ಮಾಡ್ತಾರೆ. ಎಷ್ಟೋ ಸಣ್ಣ ರೈತರ ಬಡ ಬಗ್ಗರ ಆಸ್ತಿ ಪಾಸ್ತಿಗಳು ಇತರ ವಿಷಯಗಳೆಲ್ಲವೂ ಅಲ್ಲಿ ಏನಾಗ್ತದೆ, ಲಂಚ ಕೊಟ್ಟವರ ಕಡೆಗೆ ಹೋಗ್ತದೆ. ಇವರಿಗೆ ಬಹಳ ಕಣ್ಣೀರು, ದುಃಖ. ಆಗ ಈ ರೀತಿ ಯಾರು ಅನ್ಯಾಯವಾಗಿ ನ್ಯಾಯ ತೀರಿಸಿದ್ರೋ ಅವರಿಗೆ ಅವರ ಮೇಲೆ ಪಾಪಗಳು ಬಂದು ಎರಗುತ್ತವೆ ಅಂತ ಅದರ ಅರ್ಥ. ಅದಕ್ಕೆ ದೇವರು ಮೋಶೆಗೆ ಹೇಳಿದ್ರು, ಈಗ ನಿನ್ನ ಮೇಲೆಯೂ ದೇವರಿಗೆ ಬಹಳ ಪ್ರೀತಿ ಇರುವುದು, ಜನರು ಸಂತೋಷದಿಂದ ಹೋಗುವರು. ಸರಿಯಾದ ನ್ಯಾಯ ತೀರಿಸಿ ಸಂತೋಷದ ಜನರು ಹೋಗುವುದಾದರೆ ಅದು ಕೂಡ ದೇವರಿಗೆ ಪ್ರೀತಿಯಾಗಿದೆ. ಇಲ್ಲ ಯಾರು ತಪ್ಪು ಮಾಡ್ತಾರೋ ಅವರಿಗೆ ಶಿಕ್ಷೆ ಖಂಡಿತವಾಗಿಯೂ ಇದೆ. ಗೊತ್ತು ಕೂಡ ನಾವು ನೋಡ್ತೇವೆ, ಅನೇಕ ಅಧಿಕಾರಿಗಳು ಅವರು ಇವರು ಲಂಚ ತಕೊಂಡು ಏನೇನೋ ಎಷ್ಟೋ ಆಸ್ತಿ ಪಾಸ್ತಿ ಮನೆ ಮಾಡಿರ್ತಾರೆ. ಆದರೆ ಕೊನೆಗೆ ಅವರಿಗೆ ಒಂದಲ್ಲ ಒಂದು ಶಿಕ್ಷೆ, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಯಾರೋ ಇರ್ಬೋದು, ದೊಡ್ಡ ದೊಡ್ಡ ಕಾಯಿಲೆಗಳು ಇರ್ಬೋದು, ಇದೆಲ್ಲ ದೇವರ ಶಾಪವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಆರು, ವಿಮೋಚನಕಾಂಡ ಹದಿನೆಂಟು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು. ಮೋಶೆ ತನ್ನ ಮಾವನ ಮಾತಿಗೆ ಒಪ್ಪಿಕೊಂಡು ಅವನು ಹೇಳಿದಂತೆಯೇ ಮಾಡಿದನು. ಅವನು ಇಸ್ರಾಯೇಲರಲ್ಲಿ ಸಮರ್ಥರಾದವರನ್ನು ಆರಿಸಿಕೊಂಡು ಸಾವಿರ ಮಂದಿಯ ಮೇಲೆಯೂ ನೂರು ಮಂದಿಯ ಮೇಲೆಯೂ ಐವತ್ತು ಮಂದಿಯ ಮೇಲೆಯೂ ಹತ್ತು ಮಂದಿಯ ಮೇಲೆಯೂ ಅಧಿಕಾರಿಗಳನ್ನು ನೇಮಿಸಿದನು. ಇವರು ಯಾವಾಗಲೂ ಜನರಿಗೆ ನ್ಯಾಯ ತೀರಿಸುವವರಾಗಿ ಕಠಿಣ ವ್ಯಾಜ್ಯಗಳನ್ನು ಮೋಶೆಯ ಬಳಿಗೆ ತರುತ್ತಾ ಸುಲಭ ವ್ಯಾಜ್ಯಗಳನ್ನು ತಾವೇ ತೀರಿಸುತ್ತಾ ಬಂದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮಾವ ಕೊಟ್ಟ ಒಂದು ಹೆಂಡತಿಯ ತಂದೆ ಕೊಟ್ಟಂತ ಒಂದು ಸಲಹೆಯನ್ನ ಮೀರಲಿಲ್ಲ ಮೋಶೆ, ಅದರಂತೆ ಮಾಡಿದನು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇವತ್ತು ದೇವರ ಪರವಾಗಿ ದೇವರ ಒಂದು ಒಳ್ಳೆಯ ಒಂದು ಸಲಹೆಯನ್ನ ಯಾರು ಕೊಡ್ತಾರೋ ಹಿರಿಯರು, ಅದು ದೇವರಿಂದ ಬಂದಂತ ವಿಷಯ, ಅದನ್ನು ನಾವು ಒಪ್ಪಿಕೊಳ್ಳಲೇಬೇಕು, ಅದರಂತೆ ನಡೆಯಬೇಕು. ಇದು ದೇವರು ಇವತ್ತು ಹಿರಿಯರ ಮೂಲಕ ಒಂದು ಸಲಹೆಯನ್ನ ಕೊಡುವಂತದ್ದಾಗಿದೆ. ಇದಕ್ಕೆ ಇಬ್ರಿಯ ಗ್ರಂಥದಲ್ಲಿ ಕೂಡ ಬರೆಯಲ್ಪಟ್ಟಿದೆ, ಪರಲೋಕದಿಂದ ಬಂದಂತ ಮಾತುಗಳನ್ನ, ಅಂದರೆ ದೇವರ ಮಾತುಗಳನ್ನ ಹೇಳಿದಾಗ ಹಿರಿಯರ ಮಾತುಗಳಿಗೆ ನಾವು ಕಿವಿ ಕೊಡೋದಿಲ್ಲ, ಯಾಕೆ ಕೇಳಬೇಕು ಅಂತೇಳಿ ತಳ್ಳಿದ್ರೆ ಅಂಥವರಿಗೂ ಬಹಳ ಶಿಕ್ಷೆ ಬರ್ತದೆ ಅಂತೇಳಿ ಇವತ್ತು ದೇವರು ಗ್ರಂಥಗಳ ಮೂಲಕ ಮತ್ತು ಒಳ್ಳೆ ಹಿರಿಯರ ಮೂಲಕವೂ ಕೂಡ ಬುದ್ಧಿವಾದವನ್ನ ಬೋಧಿಸುವರಾಗಿದ್ದಾರೆ. ಹಾಗಿರುವಾಗ ಆ ಮಾತುಗಳಿಗೂ ಕೂಡ ಬೆಲೆ ಕೊಟ್ಟಾಗ ಅದು ದೇವರಿಗೂ ಸಂತೋಷವಾಗಿದೆ. ಅಂಥವರನ್ನ ದೇವರು ಹೇರಳವಾಗಿ ಆಶೀರ್ವದಿಸುವವರು ಕೂಡ ಆಗಿದ್ದಾರೆ. ಯಾವಾಗಲೂ ಗ್ರಂಥಗಳ ಮಾತನ್ನು ತಳ್ಳಬಾರದು, ಹಿರಿಯರ ಒಳ್ಳೆ ಮಾತನ್ನು ತಳ್ಳಬಾರದು. ಅದರಲ್ಲಿ ವಿಶೇಷವಾಗಿ ದೇವರ ಭಕ್ತರು, ದೇವರನ್ನು ಅರಿತವರು ಖಂಡಿತವಾಗಿ ಸಾಕ್ಷಿ ಕೊಟ್ಟಾಗ ಅವರು ಹೇಳಿದ ಮಾತಿಗೆ ಒಂದು ಚೂರು ತಪ್ಪಬಾರದು, ಯಾವುದೇ ಕಾರಣಕ್ಕೂ ಲಂಚ ಮುಟ್ಟಬಾರದು. ಅದನ್ನು ಸರಿಯಾದ ನ್ಯಾಯವನ್ನು ತೀರಿಸಬೇಕು. ಇಲ್ಲದಿದ್ದರೆ ದೇವರಿಂದ ಖಂಡಿತವಾಗಿಯೂ ಶಿಕ್ಷೆ ಬರ್ತದೆ ಅಂತ ಇದರ ಅರ್ಥ. ಈಗಾಗಲೇ ಬಂದು ಹೋಗಿದೆ, ಬರುತ್ತಲೇ ಇದೆ, ಕಣ್ಣಾರೆ ಕಾಣ್ತಾ ಇದ್ದೇವೆ, ಕೇಳುತ್ತಲೇ ಇದೆ. ಇದು ದೇವರಿಗೆ ಮಾಡಿದ ಅನ್ಯಾಯ. ದೇವರು ಖಂಡಿತವಾಗಿ ಸುಮ್ಮನೆ ಇದ್ದಾನೆ ಅಂತ ಯೋಚನೆ ಮಾಡೋದು ಬೇಡ. ಹಿಂದೆ ಕೂಡ ತಿಳಿದುಕೊಂಡಿದ್ದೇವೆ, ಕೀರ್ತನೆಗಳಲ್ಲಿಯೂ ಅಲ್ಲಿಲ್ಲಿಯೂ ನಾವು ನೋಡ್ತೇವೆ. ಆ ಆಕಾಶದ ಮೇಲೆ, ಜಲರಾಶಿಯ ಮೇಲೆ ಸಿಂಹಾಸನ ರೂಢನಾಗಿಟ್ಕೊಂಡು ಪ್ರತಿಯೊಬ್ಬರನ್ನು ವೀಕ್ಷಿಸಿ ನೋಡೋರಾಗಿದ್ದಾರೆ. ಪವಿತ್ರ ಆತ್ಮ ಇಲ್ಲಿಂದ ವರದಿ ಮಾಡುವವರಾಗಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ದೂತರು ಇದ್ದಾವೆ ಅಂತ ಕೂಡ ಬೈಬಲ್ ನಮಗೆ ತಿಳಿಯಪಡಿಸ್ತದೆ. ಆದ್ರಿಂದ ಬಹಳ ಎಚ್ಚರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಅವರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಇನ್ನು ಬೇಕಾದಂಥ ಜ್ಞಾನವನ್ನು ಅನುಗ್ರಹಿಸಿರಿ. ಅವರ ಮಕ್ಕಳಿಗೂ ಅವರು ತಿಳಿಸಿ ಅವರೆಲ್ಲರೂ ನಿಮ್ಮ ಪರವಾಗಿ ಸಾಕ್ಷಿ ನುಡಿಯುವಂತಾಗಲಿ, ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ. ನಿಮ್ಮೆಲ್ಲ ಉಪಕರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ.